ನಮಸ್ಕಾರ ಕರ್ನಾಟಕ. ಮಹಾರಾಷ್ಟ್ರದ ಬೃಹನ್ ಮುನ್ಸಿಪಲ್ ಕಾರ್ಪೊರೇಷನ್ ನಮ್ದು ಹೆಂಗಿದೆ, ಗ್ರೇಟರ್ ಬೆಂಗಳೂರು ಅಂತ ಯಾವ ರೀತಿ ಇದೆ, ಅದೇ ರೀತಿ ಮಹಾರಾಷ್ಟ್ರದಲ್ಲಿ ನಡೆದಂಥ I think local municipality ಚುನಾವಣೆ ಏನಿದೆ ಅಥವಾ ಕಾರ್ಪೊರೇಷನ್ ಚುನಾವಣೆ ಏನಿದೆ, ಅದರಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ಸು ಸೋತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ ಎಂ ಪಿ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರ ತಗೊಂಡ್ಮೇಲೆ ಎಂ ಪಿ ಚುನಾವಣೆಯಲ್ಲಿ ಸೋತಂಥ ಕಾಂಗ್ರೆಸ್ಸು, ಮತ್ತು ಡಿ ಕೆ ಶಿವಕುಮಾರ್ ಅವರ ಇನ್ಚಾರ್ಜಲ್ಲಿ ಬಿಹಾರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಅಲ್ಲೂ ಕೂಡ ಸೋತಂಥ ಕಾಂಗ್ರೆಸ್ಸು, ಈಗ ಮಹಾರಾಷ್ಟ್ರದಲ್ಲಿ ನಡೆದಂಥ ಬೃಹನ್ನ ಬೃಹನ್ ಮುಂಬೈ ನಗರ ಪಾಲಿಕಾ ಅಂತ ಏನು ಹೇಳ್ತಾರೆ ಅಥವಾ ಗ್ರೇಟರ್ ಬೆಂಗಳೂರು ಅಂತ ಏನು ಹೇಳ್ತೀವಿ ನಾವು, ಅದನ್ನೇ ಅವರು ಹೇಳೋದು. ಅದರಲ್ಲೂ ಸಹ ಕಾಂಗ್ರೆಸ್ಸು ನೆಲ ಕಚ್ಚಿದೆ. ಬಿ ಜೆ ಪಿ ಗೊತ್ತಲ್ವಾ, they they are very brilliant. <laughs> ಎಂಬತ್ತೊಂಬತ್ತು ಸೀಟುಗಳನ್ನು ಗೆದ್ದಿರುವಂಥ B J P I think largest party, emerging party ಆಗಿದೆ. ಶಿಂಡೆಯ I think ಗೊತ್ತಲ್ವಾ, ಬಿ ಜೆ ಪಿ ಜೊತೆ ಅಲಯನ್ಸ್ ಮಾಡಿರೋ ಶಿಂಡೆ ಶಿವಸೇನಾ ಇಪ್ಪತ್ತೊಂಬತ್ತು, ಉದ್ಧವ್ ಉಧವ್ ಉದ್ಧವ್ ಠಾಕ್ರೆ ಉದ್ಧವ್ ಬಾಲ್ ಠಾಕ್ರೆ ಅವರ ಪಾರ್ಟಿ ಏನಿದೆ ಅರವತ್ತೈದು ಸೀಟುಗಳನ್ನು ತಗೊಂಡು I think ಈಗ ಅದೇ ಆಪೋಸಿಷನಲ್ಲಿ ಕೂತ್ಕೊಳ್ಳುತ್ತೆ. ಕಾಂಗ್ರೆಸ್ಸು ಇಪ್ಪತ್ನಾಲ್ಕಕ್ಕೆ ಸೆಟ್ಲ್ ಆಗಿದೆ. ಇಪ್ಪತ್ನಾಲ್ಕು ಕಾರ್ಪೊರೇಟರ್ಗಳನ್ನು ಗೆದ್ದಂಥ ಕಾಂಗ್ರೆಸ್ಸು ಸೆಟ್ಲ್ ಆಗಿದೆ. ಮತ್ತು ಆ್ಯಸ್ ಯೂಶುವಲ್ ಅರವಿಂದ್ ಕೇಜ್ರಿವಾಲ ಆಮ್ ಆದ್ಮಿ ಪಾರ್ಟಿನ ಅಲ್ಲಿ ತೊಗೊಂಬಂದು ಅಲ್ಲಿ ಅದು ಇದು ಕಾರ್ಪೊರೇಟ್ ಅದು ಇದು ಅಂತೇಳಿ ಎಲ್ಲಿವರೆಗೂ ಈ ಅರವಿಂದ್ ಕೇಜ್ರಿವಾಲ ಹಳೇ ವಿಕೆಟ್ಗಳನ್ನು ಖಾಲಿ ಮಾಡಿಸೋಲ್ಲ ಅಲ್ಲಿವರೆಗೂ ಭಾರತದ ಯಾವುದೇ ಭಾಗದಲ್ಲಿ ಹಳೆ ವಿಕೆಟ್ಗಳು ಒಂದಷ್ಟು ಜನ ಸೇರ್ಕೊಂಬಿಟ್ಟವ್ರೆ. ಈ ನಮ್ಮ ಬೆಂಗಳೂರು, ಈ ಕರ್ನಾಟಕದಲ್ಲಿ ಒಬ್ಬ ಪೃಥ್ವಿ ರೆಡ್ಡಿ ಸಾಂಚಿತ್ ಅಂತ ಒಬ್ಬ ಸೇರ್ಕೊಂಡು ಕಳೆದ ಹನ್ನೆರಡು ವರ್ಷದಿಂದ ಇವ್ರಿಗೆ ಇವ್ರ ಕೈಗೆ ಪಾರ್ಟಿ ಕೊಟ್ಟು ಅವ್ನ ಕೈ ತೊಳ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಟ್ಟವ್ರೆ. ಇವರು ಪಾರ್ಟಿಗಳು ಬ ಎಲೆಕ್ಷನ್ ಎಲೆಕ್ಷನ್ ಬಂದಾಗ ಒಂದಷ್ಟು ಟಿಕೆಟ್ಗಳು ಹಂಚೋದು, ಚಂದ ಕಲೆಕ್ಟ್ ಮಾಡೋದು, ಇಷ್ಟು ಬಿಟ್ಟರೆ ಎಲ್ಲಿವರೆಗೂ ಆಮ್ ಆದ್ಮಿ ಪಾರ್ಟಿ ಆಮ್ ಆದ್ಮಿ ಪಾರ್ಟಿ ಬಂದಿದ್ದು ರಭಸ ನೋಡಿದ್ರೆ ಬಾಂಬೆನಲ್ಲಿ ಏನೋ ಅಪ್ಪ ಒಂದು ದೊಡ್ಡ ಮಿರಾಕಲ್ ಮಾಡ್ಬಿಡ್ತಾರೆ ಅಂತ. ಬಟ್ ಇಂಪ್ಯಾಕ್ಟ್ ಮಾಡಲಿಕ್ಕೆ ಲೀಡ್ರ್ಗಳನ್ನು ಬರೀ ಪಾರ್ಟಿ ಇದೆ ಹೊರತು ಇಂಪ್ಯಾಕ್ಟ್ ಮಾಡೋವಂಥ ಲೀಡ್ರ್ಗಳನ್ನು ಐಡೆಂಟಿಫೈ ಮಾಡೋದು, ಅವ್ರಿಗೆ ಅಧಿಕಾರ ಕೊಡೋವಂಥ ಕೆಲಸ. I think Arvind Kejriwal has failed to hand over the power to the real power people. Local ಹೆಡ್ಸ್ಗೆ ಕೊಡಬೇಕು, ಆಮೇಲೆ ಇಲ್ಲಿ ಭಾಷೆ ಗೊತ್ತಿರೋಂಥವ್ರು ಗೊತ್ತಿರಬೇಕು. ಕರ್ನಾಟಕದಲ್ಲೂ ಅಷ್ಟೇ ಇಬ್ಬರು ಮಹನೀಯರುಗಳು, ಒಬ್ಬ ಪೃಥ್ವಿ ರೆಡ್ಡಿ, ಒಬ್ಬ ಸಾಂಚಿತ್, ಇಬ್ಬರೂ ಟಿಕೆಟ್ಗಳನ್ನು ಆ ಮುಖ್ಯಮಂತ್ರಿ ಚಂದ್ರು ಅವ್ರನ್ನ ಸುಮ್ಮನೆ ನಾಮಕೆ ವಾಸ್ತಿ ಅಧ್ಯಕ್ಷ ಮಾಡಿ ಇವರುಗಳು ಅಲ್ಲಿ ಕಳೆದ ಹನ್ನೆರಡು ವರ್ಷದಿಂದ ಈ ಬ ಕರ್ನಾಟಕದಲ್ಲಿ ಈ ಒಂದು ಆಮ್ ಆದ್ಮಿ ಪಕ್ಷನ ಸೋಲಿಸಿ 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 ಬಂದಿದ್ದಾರೆ. ಈಗ ಕಂಗ ಕರ್ನಾಟಕದ ಕಾಂಗ್ರೆಸ್ ಏನು ಪಾಠ ಕಲಿಬೇಕಾಗಿದೆ? ಎಂ ಪಿ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೋತ್ರಿ, ಬಿಹಾರ್ ಚುನಾವಣೆಯಲ್ಲಿ ಸೋತ್ರಿ, ಈಗ ಬಿ ಏನೋ ಮುಂಬೈನಲ್ಲಿ ಮುನ್ಸಿಪಲ್ ಕಾರ್ಪೊರೇಷನಲ್ಲಿ ಇಪ್ಪತ್ನಾಲ್ಕು ಸೀಟ್ಗೆ ಸೋತು ಸುಣ್ಣವಾಗಿದ್ದೀರಾ. ಇನ್ನು ಮುಂದೆ ಕರ್ನಾಟಕದಲ್ಲಿ ಏನೋ ಗ್ರಾಮ ಪಂಚಾಯತಿ ಚುನಾವಣೆ ಮಾಡಿದೆ, ತಾಲೂಕ್ ಪಂಚಾಯತಿ ಚುನಾವಣೆ ಮಾಡಿದೆ, ಬರೀ ಬ್ಯಾನರ್ಗಳು ಗಲಾಟೆ ಮಾಡಿಕೊಂಡು ಗುಂಡುಗಳು ಹಾಕ್ಕೊಂಡು ಈ ರೀತಿ ಮಾಡೋದ್ರಿಂದ ದಯಮಾಡಿ ಸಿದ್ದರಾಮಯ್ಯನವರೇ, ದಯಮಾಡಿ, ನಮಗೆ ಗೊತ್ತಿದೆ D K Shivakumar complete incharge ಅಂತ, ಬಟ್ ಡಿ ಕೆ ಶಿವಕುಮಾರ ಇನ್ಚಾರ್ಜಲ್ಲಿ ಗಲಾಟೆಗಳು, ಏನು ಗುಂಡು ಹೊಡೆಯೋದು, ಆ, ಮತ್ತ್ ಭ್ರಷ್ಟಾಚಾರ ಇಷ್ಟೆಲ್ಲ ನಡೀತಾ ಇದೆ. ಕ- ಕ- ಖಂಡಿತ ಮುಂದೆ ತುಂಬ ದೊಡ್ಡ ಮಟ್ಟಕ್ಕೆ ಕಾಂಗ್ರೆಸ್ ನೆಲ ಕಚ್ಚುತ್ತೆ. ಹಂಗಂತ ನಾನೇನು ಬಿ ಜೆ ಪಿ ಕುಮಾರಸ್ವಾಮಿ ಅವ್ರು ಬರ್ತಾರೆ ಅಂತ ಹೇಳಲ್ಲ. ಇವರು ಕೂಡ ಕಿಸ್ದು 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 ಕರ್ನಾಟಕದಲ್ಲಿ ಹನ್ನೊಂದು ಸಾವಿರ ಕೆರೆಗಳು ಮಾಯ ಆಗಿದೆ. ಬೆಂಗಳೂರಲ್ಲಿ ಸಾವಿರದ ಇನ್ನೂರ ಐವತ್ತು ಕೆರೆಗಳಾಗಿದೆ. ಮೂವತ್ತು ವರ್ಷದಲ್ಲಿ ಮಾಯ ಆಗಿದೆಯಪ್ಪ. ತಿಂದೋರು ಯಾರು ಅಂತಂದ್ರೆ ಮೂರು ಪಕ್ಷಗಳ ಆಡಳಿತ ಮಾಡೋರೆ ನೋಡಿ. ಇದೇ ಮೂರು ಪಕ್ಷಗಳಲ್ಲಿ ಅತಿ ಹೆಚ್ಚಿನ ಭ್ರಷ್ಟಾಚಾರಗಳು ನಡೆದಿದೆ. ಬೆಂಗಳೂರಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ಇವಾಗ ಗುಂಡ್- ಗು- ಗುಂಡಿ ಮುಚ್ಚಕ್ಕಾಗಲ್ಲ. ನಾವು ಅದನ್ನೇ ಹೇಳ್ತಾ ಇದ್ದೀನಿ. ಮುಂದೆ ಏನಾದರೂ ಗ್ರೇಟರ್ ಬೆಂಗಳೂರು ಚುನಾವಣೆ ನಡೆದ್ರೆ ಮುನ್ನೂರ ಅರವತ್ತೊಂಬತ್ತು ಸೀಟ್ ಇದೆ. ಮ್ಯಾಕ್ಸಿಮಮ್ ಎಲ್ಲ ಸಣ್ಣ ಸಣ್ಣ ಪಾಕೆಟ್, ಎಲ್ಲರೂ ಕೂಡ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಳ್ಳಿ. ಮೂರು ಪಕ್ಷಗಳನ್ನು ಸೋಲ್ಸೋಣ, ಇಂಡಿಪೆಂಡೆಂಟ್ ಗೆಲ್ಲೋಣ, ಮ- ಈ ಪ್ರಜಾಪ್ರಭುತ್ವ ಬದುಕಿದೆ ಅಂತ ತೋರ್ಸೋಣ. ಆ, ಬಿಹಾರಲ್ಲಿ ಸೋತಂಥ ಕಾಂಗ್ರೆಸ್ಗೆ ಮತ್ತೊಂದು ಮುಖಭಂಗ. ಮಹಾರಾಷ್ಟ್ರದ ಮುನ್ಸಿಪಲ್ ಕಾರ್ಪೊರೇಷನಲ್ಲಿ ಬೃಹನ್ ಮಹಾರ ಮ- ಬೃಹನ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನಲ್ಲಿ ಇಪ್ಪತ್ನಾಲ್ಕು ಸೀಟ್ಗಳಿಗೆ ಸೋತು ಸುಣ್ಣವಾಗಿರುವಂಥ ಕಾಂಗ್ರೆಸ್ಸು ಬುದ್ಧಿ ಕಲಿಬೇಕು. ಕರ್ನಾಟಕದಲ್ಲಿ ಭ್ರಷ್ಟಾಚಾರ, ಪ ಕರ್ನಾಟಕದಲ್ಲಿ ನಿಮ್ಮ ಕಾರ್ಯಕರ್ತರು ಮಾಡ್ತಾರಂಥ ಕೆಲಸ. ಹಾಗಂತ ಏನು ಬಿ ಜೆ ಪಿಯವ್ರಿಗೆ ಓಟ್ ಹಾಕಿ ಅಂತ ಖಂಡಿತ ಹೇಳಲ್ಲ. ಬಿ ಜೆ ಪಿಯವರು ಅಷ್ಟೇ ಬಾರ್ಡ್ರಲ್ಲಿ ಮೈಗ್ರೆಂಟ್ಸ್ಗಳನ್ನ ಬಿಟ್ಟು ಇಲ್ಲಿ ಪುಡಾರಿಗಳನ್ನ ಬಿಟ್ಟು ಗಲಾಟೆ ಮಾಡಿಸ್ತಾ ಇದ್ದಾರೆ. ಬಿ ಜೆ ಪಿಯವರ ಅಜೆಂಡಾ ಒಂದೇನೆ, ಡಿವೈಡ್ ಆ್ಯಂಡ್ ರೂಲ್ ಅಂತ. ದಯಮಾಡಿ ಅದಕ್ಕೆ ಯಾರು ಬಲಿಯಾಗಕ್ಕೆ ಹೋಗ್ಬೇಡಿ. ಹಂಗಂತ ಕುಮಾರಸ್ವಾಮಿ ಮಾತುಗಳಿಗೆ, ಟೀಸರ್ಗಳಿಗೆ ದಯವಿಟ್ಟು ಯಾರು ಬಲಿಯಾಗಕ್ಕೆ ಹೋಗ್ಬೇಡಿ. We want A fresh, ಒಂದು ಹೊಸ ಚೇತನ, ಹೊಸ ಯೋಚನೆ, ಹೊಸ ನಾಯಕತ್ವ, ಹೊಸ ಸಿ ಎಂ, ಹೊಸ ಮಿನಿಸ್ಟ್ರುಗಳು, ಹೊಸ ಆ, ಯುವ ಜನತೆ ಅಧಿಕಾರಕ್ಕೆ ಬರಬೇಕು. ಇನ್ನೂರ ಇಪ್ಪತ್ನಾಲ್ಕು ಜನ ಇಲ್ಲಿ ಆಯ್ಕೆ ಆಗುವಂಥವ್ರು ಯುವಕರಾಗಿರಬೇಕು, ಮ ಒಳ್ಳೆ ಬುದ್ಧಿ ಇರೋಂಥವ್ರಾಗಿರ್ಬೇಕು, ಸಮಾಜ ಸೇವೆ ಅಂತರಾಗಿರ್ಬೋದು. ವಂಶ ಪಾರಂಪರಂಥ ಲೂಟಿಕೋರರಿಗೆ ಧಿಕ್ಕರಿಸಿ, ಮೂರು ಪಕ್ಷಗಳನ್ನು ಧಿಕ್ಕರಿಸಿ ಅಂತ ಹೇಳುತ್ತಾ, ಆ, ಸೋತ ಕಾಂಗ್ರೆಸ್ ಬುದ್ಧಿ ಕಲಿಯುತ್ತಾ ಅಥವಾ ಇದನ್ನೇ ಮುಂದುವರಿಸುತ್ತಾ ನೋಡೋಣ. ಧನ್ಯವಾದಗಳು. ನಾನು ನಿಮ್ಮ Advocate Jagadish from True Lies News channel.